ಅವ್ರಿಗೂ ಕೂಡ ಶಾಕ್ ನೀಡ್ತಾ ಇದ್ದಾರೆ.
ಬಾಯಿಗೆ ಬರಿಸ್ಬೋದು ಈ ಮ್ಯಾಚ್.
ಅದೇ ಬ್ಯಾಟಿಂಗ್ ಪಿಚ್ ಅಂತ ಹೇಳಿದೆ ತಾನೇ ನಿಮಗೆ, ಹೈದರಾಬಾದು ಯಾವಾಗ ನಿಮಗೆ ಕೊನೆ ಓವರ್ ತನಕ ನಾನು ಹೇಳೋಕ್ಕಾಗಲ್ಲ ಮ್ಯಾಚ್ನ ಯಾವ ರೀತಿ ಟರ್ನ್ ಆಗುತ್ತೆ ಅಂತ.
ಬಟ್ ಅದೇ target ನೋಡಿ ಟಾರ್ಗೆಟ್ ರೀಚ್ ಆಗ್ತಾರ ಅನ್ನೋ ಒಂದು ಅನುಮಾನದಲ್ಲಿ ಮೇ ಬಿ ಎಸ್ ಆರ್ ಹೆಚ್ಗೇನೆ ಸಪೋರ್ಟಿವ್ ಆಗಿದೆ ಇವತ್ತಿನ ಸ್ಕೋರ್ ಅಂತ ನಾವು ಅನ್ಕೊಂಡ್ವಿ.
So
ಬಟ್ ಈಗಿನ ಒಂದು ಸ್ಕೋರ್ ನೋಡ್ತಾ ಇದ್ರೆ yes, they are fighting, they giving a good fight, they'll be.
so fighting but almost ಹೇಳೋಕ್ಕಾಗಲ್ಲ. Two eighty six ನಾನು ನಿಮ್ಗೆ ಆಗಲೇ ಹೇಳಿದಂಗೆ ಅಸಾಧಾರಣ ಮೊತ್ತ ಅಲ್ಲ. ಬಟ್ ನೋಡೋಣ, ಬಟ್ ಚೆನ್ನಾಗಿ ಆಡಲಿ. ನಮ್ಮದು ಕೂಡ ಅದೇ, ರಾಜಸ್ಥಾನದವ್ರು ಕೂಡ ಚೆನ್ನಾಗಿ ಆಡ್ತಾ ಇದ್ದಾರೆ ಅನ್ನೋದೊಂದು ನಮಗೂ ಕೂಡ ಒಂದು ಖುಷಿ.
Yes, ನಮ್ಮೊಟ್ಟಿಗೆ ಇವಾಗ ಪಬ್ಲಿಕ್ ಬೈಟ್ ಇದೆ. ಸೊ ಪಬ್ಲಿಕ್ ರಿಯಾಕ್ಷನ್ ಹೇಗಿದೆ ಮ್ಯಾಚ್ ಬಗ್ಗೆ ಆಕೃತ ಆದಂಥ ಸಣ್ಣ ಕ್ಲಿಪ್ಪಿಂಗ್, have look.
ಇಂತೂ ಜರ್ಸಿ ನಂಬರ್ ಎಲ್ಲರಿಗೂ ಗೊತ್ತಾಗುತ್ತೆ. ಸೊ ಅದೊಂದು ಎಕ್ಸ್ಪೆಕ್ಟೇಷನ್ ಎಲ್ಲರಿಗೂ ಜಾಸ್ತಿ ಇದೆ. ನೋಡೋಣ, ದಿಸ್ ಅದೇ ಎವ್ರಿ ಟೈಮ್ ಅದೇ ಕಾನ್ಸೆಪ್ಟೇ. We are waiting for the cup. Cup ಬಂದಮೇಲೆ ಗೊತ್ತಾಗುತ್ತೆ ಏನಂತ. ಸೊ ಇವಾಗ ಫಸ್ಟ್ ಮ್ಯಾಚಲ್ಲಿ ಹೇಳೋಕ್ಕಾಗಲ್ಲ.
ಎಲ್ಲ ಪ್ಲೇಯರ್ಸು ಅವರವರ ಪಾರ್ಟ್ ಪ್ಲೇ ಪ್ಲೇ ಮಾಡಿದ್ದಾರೆ. ಸೊ ಎಕ್ಸಲೆಂಟ್ ಮ್ಯಾಚ್ ನೆನ್ನೆ. ಚೇಸಿಂಗ್ ಅಷ್ಟೊಂದು ಹೊಡೆದಿರೋದು, so it's a good start. So ಈ ವರ್ಷದಲ್ಲಿ ನಮಗೆ ಒಂದು ಒಳ್ಳೆ ಸ್ಟಾರ್ಟ್ ಸಿಕ್ಕಿದೆ. ಸೊ ಇದೇ ಥರ ಟೀಮು ಒಂದು ಒಳ್ಳೆ ಬ್ಯಾಲೆನ್ಸ್ಡ್ ಆಗಿದೆ. ಸೊ ಈ ಸಲ definitely we we can win the cup. So ಈ ಸಲ ಅದೇ ಹೇಳ್ದಲ್ವಾ, ಟೀಮ್ ತುಂಬ ಬ್ಯಾಲೆನ್ಸ್ಡ್ ಆಗಿದೆ, ತುಂಬ ಬೌಲಿಂಗಲ್ಲೂ.
Compare to last few tournaments ಈ ಸತಿ ಟೀಮ್ ತುಂಬ ಚೆನ್ನಾಗಿದೆ ಮತ್ತು ಓಪನರ್ಸು ತುಂಬ ಕಾನ್ಫಿಡೆಂಟ್ ಇದ್ದಾರೆ. Maybe this time we can expect will win this tournament. So ಇವಾಗ ಏಯ್ಟಿ.
ಇವಾಗ ಇದು ಸ್ಟಾರ್ಟು, ಇನ್ನು ಇದ್ಮೇಲೆ ಹೋಗ್ತಾ ಹೋಗ್ತಾ ನೋಡಿ, ಈಗ ಫಸ್ಟ್ ಪ್ಲೇ ಆಫ್ ನಾವೇ ಹೋಗೋದು, ಆರ್ ಸಿ ಬಿನೇ ಹೋಗೋದು. ಹೊಸ ಹೊಸ ಕ್ಯಾಪ್ಟೇನು, ಹೊಸ ಟೀಮು, ಎಲ್ಲ ಚೆನ್ನಾಗಾಗುತ್ತೆ ಈ ಸತಿ. ಖಂಡಿತವಾಗಿ ವಿನ್ ಆಗ್ತೀವಿ, ಯಾಕಂದರೆ ಟೀಮ್ ಕಾಂಪೋಸಿಷನ್ ಆ ಥರ ಇದೆ. ಒಳ್ಳೆ ಬ್ಯಾಟಿಂಗ್ ಪವರ್ ಇದಿದೆ, ಫೀಲ್ಡಿಂಗ್ನು ಇದಿದೆ, ಬೌಲಿಂಗಲ್ಲೂ ಅಷ್ಟೇ ಎಲ್ಲ ಇದಾಗಿದೆ. ಆಲ್ರೌಂಡ್ ಟೀಮ್ ಇದೆ. ಈ ಸತಿ ಹಂಡ್ರೆಡ್ ಪರ್ಸೆಂಟ್ ವಿನ್ ಆಗ್ತಾರೆ ಕ್ಲೀನಾಗಿ. ಇವಾಗ ಟಾಪ್ ಆರ್ಡರು ಸ್ವಲ್ಪ ಇದಿರ್ತಿತ್ತು, ಇಲ್ಲ ನೆಕ್ಸ್ಟ್ ಮಿಡಲ್ ಆರ್ಡರಲ್ಲಿ ಸ್ವಲ್ಪ ಇದೆ. ಇವಾಗ ಎಲ್ಲನೂ ಕವರಪ್ ಮಾಡಿದ್ದಾರೆ, ಎಲ್ಲ ಟೀಮ್ ಸ್ಟ್ರಾಂಗ್ ಇದೆ. ಖಂಡಿತ ಈ ಸತಿ ಕಪ್ ಆರ್ ಸಿ ಬಿನೇ. ಫಿಲ್ ಸಾಲ್ಟ್ ಇರೋದೇ ಅದಕ್ಕೇನೆ, ಸ್ಟಾರ್ಟಿಂಗು ಫಸ್ಟ್ ಪವರ್ ಪ್ಲೇನ ಯುಟಿಲೈಸ್ ಮಾಡೋಕ್ಕೆ. virat kohli ಅವ್ರದ್ದು ಆ್ಯಸ್ ಯೂಶುವಲ್ ಎಲ್ಲ ಮ್ಯಾಚು ಆಡ್ತಾರೆ, ಏನು ಇದಿರಲ್ಲ. ಸ್ಟಾರ್ಟಿಂಗ್ ನೀವು ನೋಡಿದ್ರೆ ಅವರು ಕೋಲ್ಕತ್ತಾ ಅವರು ಚೆನ್ನಾಗಿ ಆಡ್ತಾಯಿದ್ರು. ಆಮೇಲೆ ಆಮೇಲೆ ಹತ್ತು ಓವರ್ ಆದ್ಮೇಲೆ ನೋಡಿದ್ರೆ ಫುಲ್ಲು ನಮ್ಮದು R C B wicket full wickets ತೆಗೆದಿದ್ಮೇಲೆ ಅವ್ರದ್ದು ರನ್ನೇ ಹೋಗಲಿಲ್ಲ. ಸೊ ಅದೇ ಆಲ್ರೌಂಡ್, ನೆನ್ನೆ ಆಲ್ರೌಂಡ್.
ಎಲ್ಲ ಪ್ಲೇಯರ್ಸು ಅವರವರ ಪಾರ್ಟ್ ಪ್ಲೇ ಪ್ಲೇ ಮಾಡಿದ್ದಾರೆ. ಸೊ ಎಕ್ಸಲೆಂಟ್ ಮ್ಯಾಚ್ ನೆನ್ನೆ. ಚೇಸಿಂಗ್.
ಫುಲ್ ಹ್ಯಾಪಿ ಆಗ್ತಿದೆ ಹೇಳ್ಬೇಕಂದ್ರೆ ಫಸ್ಟ್ ಆಫ್ ಆಲು. ಯಾಕಂದರೆ ಈ ವರ್ಷ ವೆಲ್ ಬ್ಯಾಲೆನ್ಸ್ಡ್ ಟೀಮು ಹೇಳ್ಬೇಕಂದ್ರೆ. ಲಾಸ್ಟ್ ಇಯರ್ಗಿಂತ ಬೌಲಿಂಗ್ ಸರಿ ಇದ್ದಿದ್ರೆ ಬ್ಯಾಟಿಂಗ್ ಸರಿ ಇರ್ತಿಲ್ಲ. ಬ್ಯಾಟಿಂಗ್ ಫುಲ್ ಸ್ಟ್ರಾಂಗ್ ಇದ್ದರೂ ಬೌಲಿಂಗಲ್ಲಿ ವೀಕ್ ಆಗಿರ್ತಿದ್ವಿ ಈ ಸಲ.
ಎಲ್ಲ ಸರಿ ಇದ್ದಿದ್ರೆ ಅದೃಷ್ಟ ಸರಿ ಇರ್ತಿರ್ಲಿಲ್ಲ.
ಏನು ಮಾಡೋಕ್ಕಾಗಲ್ಲ, ಹದಿನೇಳು ವರ್ಷದಿಂದ ಸಪೋರ್ಟ್ ಮಾಡಿಲ್ವಾ, ಹದಿನೆಂಟನೇ ವರ್ಷನೂ ಸಪೋರ್ಟ್ ಮಾಡೋಣ. ಕೃಣಾಲ್ ಪಾಂಡ್ಯ ಹೇಳ್ಬೇಕಂದ್ರೆ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ ಕೃಣಾಲ್ ಪಾಂಡ್ಯ ಮೇಲೆ. ಆದರೆ ಎಸ್ಟರ್ಡೇ ಅವ್ರು ಪರ್ಫಾರ್ಮ್ ಮಾಡಿದ್ ನೋಡಿ ಒಂದು ಸ್ವಲ್ಪ ಜಾಸ್ತಿನೇ ಇಂಪ್ರೆಸ್ ಆಗಿ ಈಗ ಆಚೆ ಬಂದಿಲ್ಲ ಹೇಳ್ಬೇಕಂದ್ರೆ.
ಇನ್ನೂ ಆ ಶಾಕಿಂದ ಆಚೆ ಬಂದಿಲ್ಲ ನಾವು. ಅವ್ರು ಆ ಪರ್ಫಾರ್ಮೆನ್ಸ್ ನೋಡಿ ಇನ್ನೂ ಅದೇ ಶಾಕಲ್ಲೇ ಇದೀವಿ. ಇನ್ನೂ ನಂಬೋಕಾಗ್ತಿಲ್ಲ ನಮಗೆ. ಕೆಲವು ಕೆಲವೆಲ್ಲ ಅದ್ಭುತಗಳು ನಂಬೋಕ್ಕಾಗಲ್ಲ, ಆದಷ್ಟು ಬೇಗ ನಂಬೋಕ್ಕಾಗಲ್ಲ, ಸ್ವಲ್ಪ ಟೈಮ್ ಹಿಡಿಯುತ್ತೆ. ಮೋಸ್ಟ್ಲಿ ಇನ್ನೊಂದು ಎರಡು ಮೂರು ಮ್ಯಾಚ್ ಆದ್ಮೇಲೆ ನಂಬ್ತೀವಿ ಅವನು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡ್ದ. ಇನ್ನು ಅದೇ ಥರ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ, ಇನ್ನು ಅದೇ ಥರ ಪರ್ಫಾರ್ಮ್ ಮಾಡಬೇಕು.
ಯಾಕಂದರೆ ಈಗ ನಿನ್ನೆ ವಿರಾಟ್ ಕೊಹ್ಲಿನೂ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರು.
ಅವ್ರು ಯಾವಾಗಿದ್ರು ಅವ್ರ ಬ್ಯಾಕ್ ಬಂದ್ಬಿಡ್ಲಿ.
ಅವ್ರು ಅವ್ರ ಫಾರ್ಮ್ ಕಳ್ಕೊಳ್ಳಲ್ಲ ಅವರು. ಅವ್ರನ್ನ ಕಿಂಗ್ ಅಂತ ಸುಮ್ಮನೆ ಕರೆಯಲ್ಲ, ಅವ್ರ ಫಾರ್ಮ್ ಕಳ್ಕೊಳ್ಳಲ್ಲ ಅವರು. ಅವರು ಅವರು ನೆಕ್ಸ್ಟ್ ಲೆವೆಲ್. ಅವ್ರ ಬಗ್ಗೆ ಮಾತಾಡೋಷ್ಟು ನಮಗೆಲ್ಲ ಸೀನ್ ಇಲ್ಲ, ನಾವೆಲ್ಲ ತುಂಬ ಚಿಕ್ಕವರು, ಅವ್ರ ಬಗ್ಗೆ ಮಾತಾಡೋಷ್ಟು ಎಲ್ಲ ಸೀನ್ ಇಲ್ಲ. ಅವರು ಅವ್ರ ಪ್ರಯತ್ನ, ಅವ್ರ ಆಟ, ಅವ್ರದ್ದು ಎಫರ್ಟ್ ಅವ್ರು ಹಾಕ್ತಾನೆ ಇರ್ತಾರೆ. ಅದೇ ಥರ ಅವರಿಗೆ ಟೀಮ್ ಸಪೋರ್ಟ್ ಮಾಡಿ ಈಗ ಹದಿನೆಂಟನೇ ಸೀಸನ್ನು ವಿರಾಟ್ದು ಜೆರ್ಸಿ ನಂಬರ್ ಕೂಡ ಹದಿನೆಂಟು, ಈ ಸಲ ಕಪ್ ಗೆದ್ಬಿಡ್ಲಿ ಅಂತ ಹೇಳಿ ನಾವು.
ಚೇಂಜಸ್ ಅಂದರೆ ಈಗ ಎಸ್ಟರ್ಡೇ ಭುವಿಗೆ ಇಂಜುರಿ ಆಗಿದೆ, ಭುವನೇಶ್ವರ್.
Virat Kohli ಇವಾಗ ಏಯ್ಟೀನ್ತ್ ಜರ್ಸಿ ನಂಬರ್ ಎಲ್ಲರಿಗೂ ಗೊತ್ತಾಗುತ್ತೆ. ಸೊ ಅದೊಂದು ಎಕ್ಸ್ಪೆಕ್ಟೇಷನ್ ಎಲ್ಲರಿಗೂ ಜಾಸ್ತಿ ಇದೆ. ನೋಡೋಣ, ದಿಸ್ ಅದೇ ಎವ್ರಿ ಟೈಮ್ ಅದೇ ಕಾನ್ಸೆಪ್ಟೇ. We are waiting for the cup. Cup ಬಂದಮೇಲೆ ಗೊತ್ತಾಗುತ್ತೆ ಏನಂತ. ಸೊ ಇವಾಗ ಫಸ್ಟ್
ಪಬ್ಲಿಕ್ ಕೂಡ ಫುಲ್ ಹ್ಯಾಪಿ ಹ್ಯಾಪಿಯಾಗಿ ಬೈಟ್ಸ್ನ ಕೊಟ್ಟಿದ್ದಾರೆ that R C B ಗೆದ್ರು ಖುಷಿನಲ್ಲೇ ಇದ್ದಾರೆ. ಸೊ ನಾವು ಈಗ ಎಮ್ ಐ ಬಗ್ಗೆ ಮಾತಾಡೋದಾದರೆ, ಈ ಹಿಂದೆ ನಾವು ಎಸ್ ಸಿ ಎಸ್ ಕೆ ಬಗ್ಗೆ ಮಾತಾಡಿದ್ವಿ, ಬ್ಯಾಟಿಂಗ್ ಹೇಗಿದೆ, I mean ಅವರ ಸ್ಟ್ರೆಂತ್ ಹೇಗಿದೆ ಬ್ಯಾಟಿಂಗ್ ಮತ್ತು ಬೌಲಿಂಗ್ನಲ್ಲಿ ಅಂತ. ಸೊ ಎಮ್ ಐ ಬಗ್ಗೆ ಮಾತಾಡೋದಾದರೆ ಮುಂಬೈ ಇಂಡಿಯನ್ಸ್
ಇನ್ನು ಎಮ್ ಎಸ್ ಧೋನಿ ಟೀಮ್ ಬಗ್ಗೆ ಹೇಳೋದಾದರೆ ಅವ್ರು ಕನ್ಸಿಸ್ಟೆಂಟ್, ಅವ್ರದ್ದು ಆಲ್ವೋ ಆಲ್ವೇಸ್ ಅವ್ರ ಟೀಮ್ಗೆ ಒಂದು ಟೀಮ್ದು ಬ್ಯಾಲೆನ್ಸ್ ಇದೆ ಅಲ್ಲ, ಅವ್ರು ಆಲ್ವೇಸ್ ಬ್ಯಾಲೆನ್ಸ್ಡ್ ಇರುತ್ತೆ ಚೆನ್ನೈ ಸೂಪರ್ ಕಿಂಗ್ಸ್ ಟೀಮ್ದು. ಮಹೇಂದ್ರ ಸಿಂಗ್ ಧೋನಿ ಅವರು ಅವ್ರದ್ದೊಂದು ತಲೆ ಸಾಕು ಅವ್ರಿಗೆ. ನೀವು ವೀಕ್ ಪ್ಲೇಯರ್ಸ್ ಕೊಟ್ಟರು ಸಹಿತ ಅದೇ ರೀತಿ ಆಡಿಸ್ತಾರೆ ಅವರು. ಅಪೋನೆಂಟ್ ಟೀಮ್ನ ಬಾಲಿಂಗ್ನ ಹೇಗೆ ಬಗ್ ಬಡಿಬೇಕು, ಬ್ಯಾಟಿಂಗ್ನ ಹೇಗೆ ಬಗ್ ಬಡಿಬೇಕು ಅನ್ನೋದು ನಮ್ಮ ಎಮ್ ಎಸ್ ಧೋನಿ ಅವರು ತುಂಬ ಸ್ಟ್ರಾಟಜಿ ಪ್ಲೇಯರ್ ಇದ್ದಾರೆ.
ತುಂಬ ಒಳ್ಳೆ ಸ್ಟ್ರಾಟಜಿ ಪ್ಲೇ ಮಾಡ್ತಾರೆ ಅಂತ.
ಮತ್ತು ಅವರು ರಿವ್ಯೂ ಯಾವಾಗಲೂ ಲಾಸ್ ಆಗಿಲ್ಲ. ಅವ್ರು ಯಾವಾಗ ಎಲ್ ಬಿ ಡಬ್ಲ್ಯೂ ರಿವ್ಯೂ ಯಾವಾಗ ಅವರು ಈಗ ಮಾಡಿದ್ರೆ ಅಂತ ತಿಳ್ಕೊಳ್ಳಿ, ಫಿಕ್ಸ್ ಅದು ವಿಕೆಟೇ ಅಂತ. ಸೊ ಅಷ್ಟರ ಮಟ್ಟಿಗೆ ಅವ್ರ ಮೈಂಡ್ನ ಉಪಯೋಗಿಸ್ತಾರೆ. ಇನ್ನು ಸ್ಟಂಪ್ ಔಟ್ ಕೂಡ ಅಷ್ಟೇ ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ಸ್ಟಂಪ್ ಔಟ್ ಮಾಡೋದಿರುತ್ತಲ್ಲ, ಅದು ಸಹಿತ ಸಖತ್ ಎಮ್ ಎಸ್ ಧೋನಿ ಅವ್ರದ್ದು ವಿಕೆಟ್ ಕೀಪಿಂಗು. ಅದೊಂದು ಅಡ್ವಾಂಟೇಜ್ ಅವ್ರಿಗೆ, ಎಮ್ ಎಸ್ ಧೋನಿ ಅವ್ರಿಗೆ. ಸೊ ಟೀಮಲ್ಲಿ ನಾಯಕತ್ವ ನಿಭಾಯಿಸೋದ್ರಲ್ಲಿ ನಂಬರ್ ಒನ್ ಅಂದರೆ ನಮ್ಮ ಮಹೇಂದ್ರ ಸಿಂಗ್ ಧೋನಿ ಅವ್ರನ್ನೇ ಅಂತ ಹೇಳ್ಬೋದು. ಅವ್ರಿಗೆ ಇಂಡಿಯನ್ ಟೀಮ್ ಆದರೂ ಕೊಡಿ, ಅವ್ರಿಗೆ ಸಿ ಎಸ್ ಕೆ ಟೀಮ್ನಾದರೂ ಕೊಡಿ, ಅಥವಾ ಪುಣೆ ಪುಣೆ ಟೀಮ್ ಅಂತ ಪುಣೆ ಟೀಮ್ ಅವಾಗಷ್ಟೇ ಎಂಟ್ರಿ ಆದಂಥ ಟೀಮ್, ಆ ಟೀಮ್ಗೂ ಕೂಡ ಯಾ ಎಷ್ಟು ಮೇಲ್ ಒಯ್ದ್ರಂದರೆ ಆ ಟೀಮ್ನ. ಸೊ ಆ ಟೀಮ್ ಇಲ್ಲ ಈಗ, ಬಟ್ ಸಿ ಎಸ್ ಕೆಗೆ ರಿಟರ್ನ್ ಆದರು ಎರಡು ವರ್ಷದ ಬಳಿಕ ಎಮ್ ಎಸ್ ಧೋನಿಯವರು. ಅದಾದಮೇಲೆ ಮತ್ತೆ ಎಮ್ ಎಸ್ ಧೋನಿಯವರು ರಿಟರ್ನ್ ಆಗಿ ರಿಟರ್ನ್ ಆದ ಮೊದಲೇ ಸೀಸನ್ನಲ್ಲೇ ಮೊದಲೇ ಸೀಸನ್ನಲ್ಲೇ ಸಾಕಷ್ಟು ಚೆನ್ನೈ ಸೂಪರ್ ಕಿಂಗ್ಸ್ಗೆ ಟೀಕೆಗಳು ವ್ಯಕ್ತವಾಗಿದ್ದು, ಆ ಟೀಮ್ ಹಾಗೆ ಹೀಗೆ ಅಂತ. ಬಟ್ ಅಂಥ ಟೀಮ್ನ ಮತ್ತೆ ಕಪ್ ಗೆಲ್ಸ್ಕೊಟ್ರು I P L season ಏನು ಎರಡು ವರ್ಷ ಬ್ಯಾನ್ ಆಗಿ ರಿಟರ್ನ್ ಬಂದಿದ್ರಲ್ಲ ಆ ಒಂದು ಸೀಸನಲ್ಲೇ. ಸೊ ಎಮ್ ಎಸ್ ಧೋನಿ ಅವ್ರ ಸ್ಟ್ರೆಂತ್ ಅದು, ಹೇಳಿದ್ದನ್ನು ಮಾಡಿ ತೋರಿಸುವಂಥ ತಾಕತ್ತಿದೆ ಮಹೇಂದ್ರ ಸಿಂಗ್ ಧೋನಿ ಅವ್ರಿಗೆ. ಸೊ ಇನ್ನು ಮುಂಬೈ ಬೌಲಿಂಗ್ ಬಲದ ಬಗ್ಗೆ ಬರೋದಾದರೆ ಟ್ರೆಂಟ್ ಬೋಲ್ಟ್ ಇದ್ದಾರೆ, ನಮ್ಮ New Zealand player, heavy bowler. Actually ಹೇಳ್ಬೇಕಂದ್ರೆ ಅವರ ಬೌನ್ಸಿ, ಅವರ swing, actually number one bowler Trent Boult. But ಇವಾಗ ಸ್ವಲ್ಪ ಏನೋ ಅವ್ರದ್ದು ಪರ್ಫಾರ್ಮೆನ್ಸ್ ಆ ಕಡೆ ಈ ಕಡೆ ಆಗ್ತಾ ಇದೆ. ಬಟ್ ಟ್ರೆಂಟ್ ಬೋಲ್ಟ್ ಯಾವಾಗ ಯಾವಾಗ ಡೇಂಜರ್ಸ್ ಆಗ್ತಾರೆ ಅಪೋನೆಂಟ್ ಟೀಮ್ಗೆ ಹೇಳೋಕ್ಕಾಗಲ್ಲ. So nice bowler Trent Boult ಕೂಡ. ಇನ್ನು ದೀಪಕ್ ಚಹಾರ್, ದೀಪಕ್ ಚಹರ್ ಅವರು ಕಳೆದ ಬಾರಿ ಸಿ ಎಸ್ ಕೆಲಿದ್ದರು, ಈಗ ಅದೇ ಟೀಮ್ ವಿರುದ್ಧ ಆಡ್ತಾ ಇದ್ದಾರೆ.
ದೀಪ್
ಸೊ
ಇದು ಪ್ಲಸ್ ಆಗುತ್ತಾ ಮೈನಸ್ ಆಗುತ್ತಾ?
ದೀಪ್ ಈಗ ಯಾವ ಪ್ಲೇಯರ್ಗಳ ಬಗ್ಗೆನೂ ಹೇಳೋಕ್ಕಾಗಲ್ಲ ಮ್ಯಾಮ್. ರಾಬಿನ್ ಉತ್ತಪ್ಪ ಅವರು ಕಳೆದ ಬಾರಿ ಆರ್ ಸಿ ಬಿಲಿ ಚೆನ್ನಾಗಿ ಆಡಿದರು, ಅದೇ ಪರ್ಫಾರ್ಮೆನ್ಸ್ನ ಕೆ ಕೆ ಆರಲ್ಲಿ ಚೆನ್ನಾಗಿ ತೋರಿಸಿದ್ರು.
ಅಂದರೆ
ಅದಾದ ಬಳಿಕ ಚೆನ್ನೈಗೆ ಬಂದರು, ಚೆನ್ನೈಯಲ್ಲಿ ಎಮ್ ಎಸ್ ಧೋನಿ ಅವ್ರ ಗರಡಿಯಲ್ಲಿ ಮತ್ತೆ ಚೆನ್ನಾಗಿ ಆಡಿದ್ರು ರಾಬಿನ್ ಉತ್ತಪ್ಪ ಅವರು.
ಹ್ಞೂ ಹ್ಞೂ
ಇನ್ನು ಅಜಿಂಕ್ಯ ರಹಾನೆ ಅವರು ಫುಲ್ ಫಾರ್ಮೇ ಕಳ್ಕೊಂಡಿದ್ರು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಅಂಥವ್ರು ಚೆನ್ನೈಗೆ ಬಂದು ಮತ್ತೆ ಧೋನಿಯವ್ರ ಗರಡಿಯಲ್ಲಿ ಪಳಗಿ ಚೆನ್ನಾಗಿ ಆಡಿ ಅದಾದ ಬಳಿಕ ಮತ್ತೀಗ ಅವ್ರನ್ನ ಕೆ ಕೆ ಆರ್ ಅವ್ರು ತೊಗೊಂಡಿದ್ದಾರೆ ಅಂದರೆ ಅದು ಧೋನಿಯವ್ರ ಗರಡಿಯಲ್ಲಿ ಯಾರ್ಯಾರು ಪಳಗಿದಾರಲ್ಲ ಅವರೆಲ್ಲರೂ ಹೇಳೋಕ್ಕಾಗಲ್ಲ, ಡೇಂಜರಸ್ ಪ್ಲೇಯರ್ಸ್ಗಳೇ ಅವರೆಲ್ಲರೂ,
ಅಂದರೆ ಧೋನಿ ಧೋನಿ ಅವರ ಒಂದು ಏನು ಹೇಳ್ತಾರೆ ಕ್ಯಾಪ್ಟನ್ಸಿನಲ್ಲಿ ಇದ್ದಾಗ ಆಡಿದಂಥ ಪ್ಲೇಯರ್ ಇವರು.
ಆಡ್ದಂಥ ಪ್ಲೇಯರ್ಸ್ಗಳು ಇವರು. ಹ್ಞೂ
ಹೌದು. ಸೊ ಇವರು ಧೋನಿ ಅವ್ರ ವಿರುದ್ಧ ಆಡ್ತಿದ್ದಾರೆ ಅನ್ನೋದು ಧೋನಿ ಅವರ ಟೀ ಟೀಮ್ಗೆ ಏನಿದೆ ಸಿ ಎಸ್ ಕೆಗೆ ಇದು ಪ್ಲಸ್ ಆಗುತ್ತಾ ಮೈನಸ್ ಆಗುತ್ತಾ?
ಆಡ್ತಿದ್ದಾರೆ. ಬಟ್
Because ಇವ್ರಿಗೆ ಸ್ಟ್ರಾಟಜಿ ತುಂಬ ಚೆನ್ನಾಗಿ ಗೊತ್ತಿರುತ್ತಲ್ವಾ is my question.
ಈಗ ಪ್ರತಿಯೊಬ್ಬ ಪ್ಲೇಯರ್ಗೆ ಕೇಳಿ ಮ್ಯಾಮ್, ನೀವೀಗ ಇದು ಕ್ರಿಕೆಟ್, ಇದು ಇಲ್ಲಿ ಒಂದೇ ಟೀಮಲ್ಲ, ಇದು I P L ಅಂದಾಗ ಒಂದೇ ಟೀಮಲ್ಲ ಆಡೋಕ್ಕಾಗಲ್ಲ. ಈಗ ಇಂಡಿಯನ್ ಈಗ ಇಂಡಿಯನ್ ಟೀಮ್ ಅಂದಾಗ ಎಮ್ ಎಸ್ ಧೋನಿ ಆಗಲಿ virat kohli ಆಗಲಿ ನಮ್ಮ ಇಂಡಿಯನ್ ಪ್ಲೇಯರ್ಸ್ ಯಾರ್ಯಾರು I P L ಆಡ್ತಾ ಇದ್ದಾರಲ್ಲ ಅವರಷ್ಟು ಸಹಿತ ಇಂಡಿಯನ್ ಟೀಮ್ ಅಂದಾಗ ಎಲ್ಲರೂ ಒಗ್ಗೂಡ್ತಾರೆ.
Of course I agree. ಹ್ಞೂ
ಯಾಕಂದರೆ ತಂಡ ಅಲ್ಲಿ ಮೇನು, ಅಲ್ಲಿ I P L ಬರೋದಿಲ್ಲ, ಏಯ್ ನೀನು ಮುಂಬೈಯಲ್ಲಿದೆಯಾ ರೋಹಿತ್ ಶರ್ಮಾ, ನೀನು ಹಾಗೆ ಹೀಗೆ ಅಂತ virat kohli ಜಗಳ ಆಡೋಕ್ಕಾಗುತ್ತಾ?
ಹೌದು.
ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಸೊ ತಂಡ ಆದಮೇಲೆ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಆಡಬೇಕಾಗುತ್ತೆ. ಸೊ ಅದೇ ಒಗ್ಗಟ್ಟನೆಸ್ನ ಇಲ್ಲವರು ಮುಂಬೈ ಇಂಡಿಯನ್ಸಲ್ಲಿ ತೋರಿಸ್ತಾರೆ ನೋಡಿ ಬೇಕಾದ್ರೆ ದೀಪಕ್ ಚಹರ್ ಅವರು. ಇನ್ನು ಕಳೆದ ಬಾರಿ ದೀಪಕ್ ಚಹರ್ ಅವರು ತಮ್ಮ ಗರ್ಲ್ ಫ್ರೆಂಡ್ಗೆ ಫೆವಿಲನಲ್ಲಿ ರಿಂಗ್ ಕೊಟ್ಟು ಪ್ರಪೋಸ್ ಮಾಡಿದ್ರು, ಅದು ಫುಲ್ ವೈರಲ್ ಆಗಿತ್ತು ಸಾಮಾಜಿಕ ಜಾಲತಾಣದಲ್ಲಿ ನಿಜ ಹೇಳ್ಬೇಕಾದ್ರೆ. ಸೊ ದೀಪಕ್ ಚಹರ್ ಅವರು ಕೂಡ ಸಿ ಎಸ್ ಕೆಲ್ ಅಷ್ಟೇ ಚೆನ್ನಾಗಿ ಆಡ್ತಾಯಿದ್ರು. ಮತ್ತು ಇನ್ನೇನು ಇಂಡಿಯನ್ ಟೀಮ್ಗೆ ಎಂಟ್ರಿ ಕೊಟ್ಟು ಚೆನ್ನಾಗಿ ಆಡ್ತಾರೆ ಅಂದ್ಕೊಂಡಿದ್ರು. ಬಟ್ ಇತ್ತಿತ್ತಲಲ್ಲಿ ಅವ್ರದ್ದು ಸ್ವಲ್ಪ ಯಾಕೋ ದೀಪಕ್ ಚಹರ್ದವ್ರದ್ದು ಪ್ರದರ್ಶನ ಆ ಸೈಡ್ ಈ ಸೈಡ್ ಆಗ್ತಾ ಇತ್ತು ಸ್ವಲ್ಪ ದೀಪಕ್ ಚಹರ್ದವ್ರದ್ದು. ಸೊ ನೋಡೋಣ ಬೌಲಿಂಗಲ್ಲಿ ಯಾವ ರೀತಿ ಈ ಸಾರಿ ಮುಂಬೈಗೆ ಬಂದು ಮತ್ತೆ ಕಮ್ ಬ್ಯಾಕ್ ಆಗ್ತಾರಾ ಅನ್ನೋದನ್ನು. ಇನ್ನು ಮಿಚೆಲ್ ಸ್ಯಾಂಟ್ನರ್ ಇವರು ಕೂಡ ನ್ಯೂಜಿಲೆಂಡ್ನ ಕ್ಯಾಪ್ಟನ್, ಇವರು ಒಳ್ಳೆ ಬೌಲರು ವಿತ್ ಬ್ಯಾಟ್ಸ್ಮನು ಸಹಿತ ಆಲ್ರೌಂಡರು.
ಆಲ್ರೌಂಡರ್.
ಬಟ್ ಇವರು ಮಿಚೆಲ್ ಸ್ಯಾಂಟ್ನರ್ ಅವರ ಆಟ ಇದೆಯಲ್ಲ, ಇವರು ಕೊನೆ ಓವರ್ವರೆಗೂ ಫೈಟ್ ಬಿಡೋದಿಲ್ಲ ಇವರು.
ಹ್ಞೂ ಹ್ಞೂ
ಅಷ್ಟು ವಿಕೆಟ್ ಹೋಗಿರಲಿ ಬೇಕಂತ ತಂಡದ್ದು, ಅವ್ರು ನಿಂತ್ಕೊಂಡು ಅವ್ರು ಅಟ್ಲೀಸ್ಟು ಒಂದು ಆ ಒಂದು ಟಾರ್ಗೆಟ್ನ ರೀಚ್ ಆಗೋಕ್ಕಾದ್ರೂ ಪ್ರಯತ್ನ ಪಡ್ತಾರೆ ಮಿಚೆಲ್ ಸ್ಯಾಂಟ್ ಸ್ಯಾಂಟ್ನರ್ ಅವರು, ನ್ಯೂಜಿಲೆಂಡ್ ಪ್ಲೇಯರು. ಸೊ ಒಳ್ಳೆ ಆಟಗಾರ ಮಿಚೆಲ್ ಸ್ಯಾಂಟ್ನರ್ ಅವರು. ಸೊ ಮುಂಬೈಗೆ ಒಳ್ಳೆ ಬಲ ಇದು ಆ್ಯಕ್ಚುಲಿ. ಇನ್ನು ರಿಸ್ ಟಾಪ್ಲೆ ಅವರು ಇದ್ದಾರಲ್ಲ, ರಿಸ್ ಟಾಪ್ಲೆ ಅವರು ಲಾಸ್ಟ್ ಟೈಮ್ ನಮ್ಮ ಆರ್ ಸಿ ಬಿಯಲ್ಲಿ ಆಡಿದ್ರು. ಅಷ್ಟೊಂದು ಇದಿರಲಿ ಹೇಳ್ಕೊಳ್ಳುವಂಥ ಆಟ ಇರಲಿಲ್ಲ. ಬಟ್ ಈ ಬಾರಿ ಮುಂಬೈಲಿದ್ದಾರೆ. ಸೊ ನೋಡೋಣ ಮುಂಬೈಯಲ್ಲಿ ಯಾವ ರೀತಿ ಬೌಲಿಂಗ್ ಪ್ರದರ್ಶನವನ್ನು ತೋರಿಸ್ತಾರೆ ಇವತ್ತು ಏಳು ಎಂಟು ಗಂಟೆಗೆ ಕಾದು ನೋಡೋಣ ಏನಾಗುತ್ತೆ ಮ್ಯಾಚ್ ಅನ್ನೋದನ್ನು. ಇನ್ನು ಕಾರ್ಬಿನ್ ಬ್ಯಾಶ್ ಅವರು ಕಾರ್ಬಿನ್ ಬಾಷ್ ಅವರು ಕೂಡ ಒಳ್ಳೆ ಬೌಲರು. ಸೊ ನೋಡೋಣ ಏನಾಗುತ್ತೆ, ಕಾರ್ಬಿನ್ ಬಾಷ್ ಅವರು ಕೂಡ ಅಷ್ಟೇ ಚೆನ್ನಾಗಿ ಆಡ್ತಾರ ಅನ್ನೋದನ್ನು.
ನೋಡಬೇಕು ಈ ಸಲ. ಆ್ಯಂಡ್ ಮಾತಿದೆ that Mumbai Indians ಟೀಮ್ನಲ್ಲಿ ಸ್ಪಿನ್ನರ್ಸ್ಗಳ ಕೊರತೆ ಇದೆ.
ಹ್ಞೂ ಸ್ಪಿನ್ನರ್ಸ್ಗಳ ಕೊರತೆ ಇದೆ ಮ್ಯಾಮ್. ಯಾಕಂದರೆ ಟ್ರೆಂಟ್ ಬೋಲ್ಟ್ ಕೂಡ ಫಾಸ್ಟ್ ಬೌಲರು, ಇನ್ನು ದೀಪಕ್ ಚಾಹರ್ ಕೂಡ ಫಾಸ್ಟ್ ಬೌಲರು, ಇನ್ನು ಮಿಚೆಲ್ ಸ್ಯಾಂಟ್ನರ್ ಅವರು ಸ್ಪಿನ್ ಬೌಲರ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಸೊ ಅವರು ಸಹಿತ
Compare to C S K ಸ್ವಲ್ಪ ವೀಕ್.
ಸ್ಟ್ರಾಂಗ್ ಇಲ್ಲ, ಸ್ಟ್ರಾಂಗ್ ಆ್ಯಕ್ಚುಲಿ ಮಿಚೆಲ್ ಸ್ಟಾ ಸ್ಯಾಂಟ್ನರ್ನ ಅಷ್ಟೊಂದು ಸುಲಭವಾಗಿ ತೊಗೊಳ್ಳೋ ಹಾಗಿಲ್ಲ.
ಅಲ್ಲ ಅಲ್ಲ ಟೀಮ್ ಬಗ್ಗೆ ಹೇಳ್ತಾ ಇದ್ದೀನಿ, bowling line ಬಗ್ಗೆ.
Bowling line up actually weak ಇದೆ ಮುಂಬೈದು, ಇಲ್ಲ ಅನ್ನೋದಿಲ್ಲ. ಬಟ್ ಯಾವ ಹೇಳೋಕ್ಕಾಗಲ್ಲ ಮುಂಬೈ ಇಂಡಿಯನ್ಸ್ದು ಯಾವಾಗ ಯಾವ ರೀತಿ ಆಡ್ತಾರೆ ಅನ್ನೋದನ್ನೇ ಹೇಳೋಕ್ಕಾಗಲ್ಲ.
ಹ್ಞೂ
ಯಾಕಂದರೆ ಕಳೆದ ಬಾರಿ ಕಳೆದ ಒಂದು ಸೀಸನಲ್ಲಿ ಐದು ಪಂದ್ಯನ ಫಸ್ಟಿಂದ ಹಿಡಿದು ಐದು ಪಂದ್ಯನ ಗೆ ಸೋಲ್ತಾನೇ ಬಂದಿದ್ದರು ಮುಂಬೈದವರು ಸತತ. ಅದಾದ ಬಳಿಕ ಇನ್ನುಳಿದಂಥ ಇನ್ನೇನು ಏಳು ಪಂದ್ಯ ಇತ್ತಲ್ಲ, ಏಳು ಪಂದ್ಯನ ಕಂಟಿನ್ಯೂ ಆಗಿ ಗೆಲ್ತಾ ಬಂದು ಪ್ಲೇ ಆಫಿಗೆ ಲಗ್ಗೆ ಇಟ್ಟು ಪ್ಲೇ ಆಫಲ್ಲೂ ಕೂಡ ಗೆದ್ದು ಫೈನಲ್ ಗೆದ್ಕೊಂಡು ಕಪ್ ತೊಗೊಂಡು ಹೋದ್ರು ಅವರು ಮುಂಬೈ ಇಂಡಿಯನ್ಸ್ ಅವರು. ಹೇಳಕ್ಕೆ ಬರೋದಿಲ್ಲ, ಟೀಮು ಭಾಳ ಸ್ಟ್ರಾಂಗ್ ಅದು ಮುಂಬೈ ಟೀಮು. ಯಾವಾಗ ಹೇಗೆ ಆಡ್ತಾರೆ ಅನ್ನೋದನ್ನೇ ಹೇಳೋಕ್ಕಾಗಲ್ಲ ಮುಂಬೈ ಇಂಡಿಯನ್ಸ್. ಯಾಕಂದ್ರೆ ರೋಹಿತ್ ಶರ್ಮಾ ಕೂಡ ಅಷ್ಟೊಂದು ಅನುಭವ ಅನುಭವಸ್ಥ ಆಟಗಾರ, ಅವ್ರ ಕ್ಯಾಪ್ಟನ್ಸಿ ಕೂಡ ಅಷ್ಟೇ ಚೆನ್ನಾಗಿದೆ. ಚಾಂಪಿಯನ್ಸ್ ಟ್ರೋಫಿ ಗೆಲ್ಸ್ಕೊಟ್ರು, ಟಿ ಟ್ವೆಂಟಿ ವರ್ಲ್ಡ್ ಕಪ್ ಗೆಲ್ಸ್ಕೊಟ್ರು. ಇನ್ನು ನಮ್ಮದು ಎರಡು ಸಾವಿರದ ಇಪ್ಪತ್ತ್ಮೂರು ವರ್ಲ್ಡ್ ಕಪ್ ಏನು ಇಂಡಿಯನ್ದಿತ್ತಲ್ಲ, ಅದು ಸಹಿತ ನಮ್ಮ ಪಾಲಿಗಾಗಿದ್ದರೆ ರೋಹಿತ್ ಶರ್ಮಾ ಅವರು ಕೂಡ ಧೋನಿ ಅವರ ಒಂದು ಏನು ಕಾಂಪಿಟೇಷನ್ ಬೀಳ್ತಿದ್ರು ಅಂಥ ನಾಯಕತ್ವ ಇದೆ ರೋಹಿತ್ ಶರ್ಮಾ ಅವ್ರದ್ದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಹೌದು, ಕಾಂಟ್ರಿಬ್ಯೂಷನ್.
ಇನ್ನು ರೋಹಿತ್ ಶರ್ಮಾ ಅವ್ರದ್ದು ಅಗ್ರೆಸಿವ್ನೆಸ್ ಒಂದು, ಆಟಗಾರರಿಗೆ ಸ್ವಲ್ಪ ತಪ್ಪು ಮಾಡಿದ್ರು ಕೂಡ ಬೈದ್ಬಿಡ್ತಾರೆ, ಅದೊಂದು ಭಯ ಇರುತ್ತೆ ಆಟಗಾರರಿಗೆ, ಯಪ್ಪ ಇವನು ತಲೆ ಕೆಟ್ಟ ನನ್ನ ಮಗ ಏನಾದರೂ ಅಂದರೆ ಏನು ಮಾಡೋದು, ಹೀಗೆಲ್ಲ ಹೆದರಿಕೆ ಇರುತ್ತೆ ಆಪೋನ್ ಪ್ಲೇಯರ್ಗಳು.
ಹ್ಞೂ
ಒಬ್ಬ ನಾಯಕ ಅಂದಾಗ ಹ್ಞೂ ಅವ್ರಿಗೂ ಪ್ರೆಷರ್ ಇರುತ್ತೆ.
ಬಟ್ ಆ ಥರ ಇರುತ್ತೆ ಪ್ರೆಷರ್ ಅವ್ರಿಗೂ ಕೂಡ. ಬಟ್ ಈ ಸಲ ಕ್ಯಾಪ್ಟನ್ ಅಲ್ಲದಿದ್ದರು ಬಟ್ ಜವಾಬ್ದಾರಿ ತುಂಬ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ ಕಪ್ ಗೆಲ್ಕೊಂಡು
ಯಾಕಂದರೆ ಐದು ಬಾರಿ ಕಪ್ಪನ್ನು ಗೆದ್ದಿದ್ದೀವಿ ಅಂದರೆ ಆ ಜವಾಬ್ದಾರಿ ಮತ್ತು ನಮ್ಮ ಯಾರಿರ್ತಾರೆ ವ್ಯೂವರ್ಸ್, ಪ್ರೇಕ್ಷಕರ ಎಕ್ಸ್ಪೆಕ್ಟೇಷನ್ಸು ಹಾಗೆ ಇರುತ್ತೆ. ಸೊ ಎಕ್ಸ್ಪೆಕ್ಟೇಷನ್ ಮ್ಯಾಚ್ ಮಾಡಬೇಕು ಅಂದರೆ ಅಗ್ರೆಸಿವ್ ಆಗೋದು ಸರ್ವೇ ಸಾಮಾನ್ಯ, it's a ಕಾಮನ್ ಅಂದರೂ ತಪ್ಪಾಗಲ್ಲ.
ಹ್ಞೂ ಹೇಳೋಕ್ಕಾಗಲ್ಲ. ರೋಹಿತ್ ಶರ್ಮಾ ಅವರು ಕೂಡ ಭಾಳ ಡೇಂಜರ್ ಪ್ಲೇಯರು, ಅನುಭವಸ್ಥ ಪ್ಲೇಯರು. ಸ್ವಲ್ಪ ಅವ್ರಿಗೆ ಆ ಕ ಆ ಸೈಡ್ ಈ ಸೈಡ್ ಮಿಸ್ಟೇಕ್ ಆದರೂ ಸಹಿತ ಅವ್ರು ಸಹಿಸ್ಕೊಳಕ್ಕಾಗಲ್ಲ. ಅವರೇ ಕ್ಯಾಚ್ ಬಿಟ್ಟಾಗ್ಲೇ ಅವ್ರು ಸಹಿಸ್ಕೊಳ್ಳೋದಿಲ್ಲ, ತಮ್ಮ ಮೇಲೆ ತಾವೇ ತಾವೇ ಸಿಟ್ಟು ತೀರಿಸ್ಕೊಳ್ತಾರೆ ಅವರು ಗ್ರೌಂಡಿಗೆ ಹೊಡೆದು. ಅಷ್ಟೊಂದು ಅಗ್ರೆಸಿವ್ ಆಟಗಾರ ರೋಹಿತ್ ಶರ್ಮಾ. ಸೊ ಬ್ಯಾಟಿಂಗಲ್ಲಿ ಕೂಡ ಲಾಸ್ಟು ಚಾಂಪಿಯನ್ಸ್ ಟ್ರೋಫಿ ಫೈನಲಲ್ಲಿ ಅವರೇ ಆಡಿಬಿಟ್ರು ನ್ಯೂಜಿಲೆಂಡ್ ಜೊತೆ. ಸೊ ಪವರ್ ಪ್ಲೇಯಲ್ಲೇ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ನಮ್ಮ ತಂಡನ ಒಂದು ಏನು ಇನ್ ಇಂಡಿಯನ್ ಟೀಮ್ದೇ ಇದು ವರ್ಲ್ಡ್ ಕಪ್, ಇದು ಚಾಂಪಿಯನ್ಸ್ ಟ್ರೋಫಿ ಅದೇ ರೀತಿ ಆಡಿದರು. ಇನ್ನು ವರ್ಲ್ಡ್ ಕಪ್ಪಲ್ಲೂ ಸಹಿತ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ರೋಹಿತ್ ಶರ್ಮಾ ಅವರು ಪವರ್ ಪ್ಲೇಯಲ್ಲಿ ಚೆನ್ನಾಗಿ ಆಡಿದ್ರು. ಆ್ಯಕ್ಚುಲಿ ಉತ್ತಮವಾದ ಟಾರ್ಗೆಟ್ ಕೊಡ್ಬೋದಿತ್ತು ಅವ್ರು. ಇನ್ನೊಂದು ಇಪ್ಪತ್ತು ಮೂವತ್ತು ಓವರ್ ಏನಾದರೂ ಆಡಿದ್ರೆ ಅಂದರೆ ರೋಹಿತ್ ಶರ್ಮಾ ಅವರು ಆಸ್ಟ್ರೇಲಿಯಾ ಜೊತೆಗೆ ನಿಜ ಫೈನಲ್ ನಮ್ಮದೇ ಇತ್ತು ಎರಡು ಸಾವಿರದ ಇಪ್ಪತ್ತ್ಮೂರು. ಬಟ್ ಹೊಸ ಪಿಚ್ಚು ಗುಜರಾತು, ಇಂಡಿಯನ್ ಆಟಗಾರರಿಗೂ ಕೂಡ ಅನುಭವ ಇರಲಿಲ್ಲ ಆ ಪಿಚ್ಚಲ್ಲಿ, ನರೇಂದ್ರ ಮೋದಿ ಸ್ಟೇಡಿಯಮಲ್ಲಿ. ಸೊ ಅದೊಂದೇನೋ ಮಿಸ್ ಆಗಿ ಹೋಯಿತು ನಮ್ಮಿಂದ ಕೈ ಚೆಲ್ಲಿ. ಬಟ್ ಅದಾದ ಬಳಿಕ ಟಿ ಟ್ವೆಂಟಿ ವರ್ಲ್ಡ್ ಕಪ್ಪಲ್ಲಿ ಕಮ್ ಬ್ಯಾಕ್ ಆದರು ನಮ್ಮ ಇಂಡಿಯಾದವರು, ಕಪ್ ಗೆದ್ದರು. ಅದಾದ ಬಳಿಕ ಚಾಂಪಿಯನ್ಸ್ ಟ್ರೋಫಿ, ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಸೆಮಿಫೈನಲ್ ಬಗ್ಬಡಿದ್ರು ಆಸ್ಟ್ರೇಲಿಯಾನ. ಸೊ ಎಲ್ಲದರಲ್ಲೂ ಅನುಭವ ಇದೆ ರೋಹಿತ್ ಶರ್ಮಾಗೆ. ಒಂದು ಟೀಮ್ನ ಹೇಗೆ ಮುನ್ನಡೆಸಬೇಕು ಅನ್ನೋ ಟ್ಯಾಲೆಂಟು ರೋಹಿತ್ ಶರ್ಮಾ ಕೂಡ ಇದೆ. ಧೋನಿ ಅವರಾಗೆ ಕೂಲಲ್ಲ ಅವರು, ಅಗ್ರೆಸಿವ್, ಅಪೋಸಿ ಅಪೋಸಿಟ್ ಇದೆ. ಹಾಂ, ಧೋನಿ ಅವರಾಗೆ ಇರೋಕ್ಕಾಗಲ್ಲ.
ಆಪೋಸಿಟ್, ಹೌದು,
ಧೋನಿ ಅವರು silent silent killer ಅವರು, ಯಾವಾಗ ಹೇಗೆ ಅನ್ನೋದು ಹೇಳೋಕ್ಕಾಗಲ್ಲ.
very cool captain.
ಬಟ್ ರೋಹಿತ್ ಶರ್ಮಾ ಅವ್ರು ಆಗಲ್ಲ.
ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ.
ಅಲ್ಲೇ ಬಹುಮಾನ.
ಸೊ ಅದೇ ರೀತಿ ರೋಹಿತ್ ಶರ್ಮಾ ಅವರ ಆಟ.
ಆ್ಯಂಡ್ ಮುಂಬೈ ಇಂಡಿಯನ್ಸ್ ಕ್ಯಾಪ್ಟನ್ ಬಗ್ಗೆ ಮಾತಾಡೋದಾದ್ರೆ ಇವತ್ತು ಹಾರ್ದಿಕ್ ಪಾಂಡ್ಯ ಅವರು ಆಡಲ್ಲ.
ಆಡಲ್ಲ, ಯಾಕಂದರೆ ಕಳೆದ ಬಾರಿ ಕೆಲವೊಂದಿಷ್ಟು ಮಿಸ್ಟೇಕಿಂದ ಬ್ಯಾನ್ ಆದರು. ಈಗ ಸೂರ್ಯಕುಮಾರ್ ಯಾದವ್ ಅವರು ನಾಯಕರಾಗಿ ಇದ್ದಾರೆ ಮುಂಬೈಗೆ. ಬಟ್ ರಿಟರ್ನ್ ಆಗ್ತಾರೆ ಹಾರ್ದಿಕ್ ಪಾಂಡ್ಯ ಅವರು. ಕೆಲವೊಂದೆರಡು ಮೂರು ಮ್ಯಾಚ್ಗಳನ್ನ ಆಡಿಸೋದಿಲ್ಲ ಹಾರ್ದಿಕ್ ಪಾಂಡ್ಯಗೆ, ಬಟ್ ರಿಟರ್ನ್ ರಿಟರ್ನ್ ಆಗ್ತಾರೆ. ಹಾರ್ದಿಕ್ ಪಾಂಡ್ಯ ಅವರು ಸಹಿತ ಏನು ಅಂಥ ಪ್ಲೇಯರ್ ಅನ್ಕೊಳಕ್ಕೆ ಹೋಗಬೇಡಿ ನೀವು. ಹೆವಿ ಅವರು ಕೂಡ ಅಷ್ಟೇ ಅಗ್ರೆಸಿವ್ನೆಸ್ ಆಡ್ತಾರೆ.
ಯಾ, ಇಂಡಿಯಾ ಟೀಮ್ ಇಂಡಿಯಾಗೆ ಕ್ಯಾಪ್ಟನ್ ಆದವರು ಕೂಡ.
ಲಾಸ್ಟ್ ಚಾಂಪಿಯನ್ಸ್ ಟ್ರೋಫಿಯಲ್ಲೇ ನೋಡಿದ್ರಲ್ಲ ಯಾವ ರೀತಿ ಆಡಿದ್ರು ಅವರು. ಕಳೆದ ಮೂವತ್ತು ರನ್ಗಳನ್ನೇ ಕಣ್ಮುಚ್ಚಿಂಗ್ ಕಣ್ಪಿಡ್ಕಿಸೋದ್ರಲ್ಲೇ ನಾಲ್ಕು ಮೂರು ಸಿಕ್ಸ್ ಹೊಡೆದು ಮುಗಿಸ್ಬಿಡ್ತಾಯಿದ್ರು ಮ್ಯಾಚ್ನ.
ಹೌದು ಹೌದು.
ಸೊ ಅವ್ರದ್ದು ಆಟನೇ ಹಾಗೆ. ಮತ್ತು ಅವ್ರದ್ದು ಇದರಲ್ಲಿ ಸ್ಟೆಮಿನಾ ಶಕ್ತಿ ಇಷ್ಟಿದೆ ಅಂದರೆ ಆ ಸ್ಟ್ರೆಂತೇ ಅವ್ರ ಕೈಯೇ ಅವ್ರ ಸ್ಟ್ರೆಂತು. ನೋಡೋಕೆ ಹೀಗಿದ್ದಾರೆ, ಬಟ್ ಅವ್ರ ಆಟ ಇದೆಯಲ್ಲ ಅಷ್ಟೇ ಅಗ್ರೆಸಿವ್ ಆಗಿರುತ್ತೆ ಹಾರ್ದಿಕ್ ಪಾಂಡ್ಯ ಅವ್ರದ್ದು. ಸೊ ಮುಂಬೈಗೆ ಅದು ಒಂದು ಬಲ ಇದೆ, ಅವ್ರಿಗೇನು ಭಯ ಇಲ್ಲ. ಮೂರು ಮ್ಯಾಚ್ ಸೋತ್ರಿ ಅವ್ರಿಗೇನು ಫರಕ್ ಬೀಳೋದಿಲ್ಲ ಮುಂಬೈ ಇಂಡಿಯನ್ಸ್ಗೆ. ಯಾಕಂತಂದರೆ ಹದಿನಾಲ್ಕು ಮ್ಯಾಚ್ಗಳಿರೋದು, ಹದಿನಾಲ್ಕು ಮ್ಯಾಚ್ಗಳಲ್ಲಿ ಅವ್ರಿಗೆ ಅಟ್ಲೀಸ್ಟ್ ಒಂದು ಏಳು ಮ್ಯಾಚ್ ಗೆದ್ದರೂ ಸಹಿತ ಸಾಕು ಪವರ್ ಪ್ಲೇ ಎಂಟ್ರಿ ಕೊಡಲಿಕ್ಕೆ. ಸೊ ನೋಡೋಣ ಏನಾಗುತ್ತೆ. ಮುಂಬೈ ಇಂಡಿಯನ್ಸ್ ಅವರು ಇವತ್ತು ಫ್ರೆಶ್ ಆಗಿ ಚೆನ್ನೈ ಸೂಪರ್ ಕಿಂಗ್ಸ್ ಜೊತೆ ಆಡ್ತಾ ಇದ್ದಾರೆ. ಚೆನ್ನೈ ಸುಂಬ ಚೆನ್ನೈ ಸೂಪರ್ ಕಿಂಗ್ಸ್ದವರು ಸಹಿತ ಅದೇ ರೀತಿ ಆಡ್ತಾ ಇದ್ದಾರೆ. ಇನ್ನು ಧೋನಿ ಅವ್ರ ಹೇರ್ ಸ್ಟೈಲ್ ನೋಡಿದ್ರ? ಧೋನಿ ಅವ್ರ ಹೇರ್ ಸ್ಟೈಲ್ನ ಸೊ ಸಖತ್ ಇಷ್ಟ ಆಯಿತು.
ನಿಮ್ಗೆ ಇಷ್ಟ ಆಯ್ತಾ?
ಸೋಷಿಯಲ್ ಮೀಡಿಯಾದಲ್ಲಂತೂ ಫುಲ್ ವೈರಲ್ ಆಗ್ತಾ ಇದೆ.
ನನಗೂ ತುಂಬ ಇಷ್ಟ ಆಯ್ತು. ಎಸ್,
ಧೋನಿ ಅವ್ರ ಹೇರ್ ಸ್ಟೈಲ್ ಕೂಡ ಅದೇ ರೀತಿ ಹೇಳಿ ಮಾಡಿಸಿದ್ದು, ಅವ್ರ ಫೇಸ್ಗೂ ಅವರ ನಿಜ ಒಬ್ಬ ಹ್ಞೂ ಹ್ಞೂ
ಮತ್ತೆ ಒಂದು ಸ್ವಲ್ಪ ಹಳೇ ಧೋನಿ ನೋಡಿದಷ್ಟು ಖುಷಿ ಆಯಿತು. ಬಟ್ ಅವಾಗ ಸ್ಟ್ರೇಟ್ ಇತ್ತು, ಬಟ್ ಇವಾಗ ಸ್ವಲ್ಪ ವೇವಿ ಇದೆ.
ಹ್ಞೂ ಬಟ್ ಅವರು ಪ್ರತಿ ಬಾರಿ I P L ಬಂದಾಗ virat kohli ಆಗಲಿ ಧೋನಿ ಆಗಲಿ ಏನೋ ಒಂದು ಹೇರ್ ಸ್ಟೈಲಲ್ಲಾಗಲಿ ಬಿಯರ್ಡಲ್ಲಾಗಲಿ ಏನೋ ಒಂದು ಚೇಂಜಸ್ ಮಾಡ್ತಾ ಇರ್ತಾರೆ ಫ್ಯಾಷನಲ್ಲಿ.
Everything for fans.
ಹ್ಞೂ
ಸೊ ಆ ಫ್ಯಾನ್ಸ್ ಅದನ್ನು ಅನುಕರಣೆ ಮಾಡ್ತಾರೆ, ಒಂಥರ ಖುಷಿ ವಿಷಯನೇ ಅಲ್ವಾ ಈ ಥರದ್ದೆಲ್ಲ.
ನಿಜ. ಯಾವಾಗಲೂ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಕಣ್ಣಂಗೆ ಕಾಣ್ತಾ ಇದ್ದಾರೆ ಆ ಒಂದು ಹೇರ್ ಸ್ಟೈಲಲ್ಲಿ. ಆಮೇಲೆ ಅವ್ರದ್ದು ಒಂದು ಫೋಟೋ ಆ್ಯಕ್ಚುಲಿ ತೋರಿಸ್ಬೇಕಿತ್ತು, ಬಟ್ ಇಲ್ಲ ಅನಿಸುತ್ತೆ. ಬಟ್ ಸಾಮಾಜಿಕ ಜಾಲತಾಣಗಳಲ್ಲಿ ಸಖತ್ ವೈರಲ್ ಆಗ್ತಾ ಇದೆ ಧೋನಿ ಅವರ ಒಂದು ಆ ಒಂದು hair style Look.
Look, new look. So ಆ ಲುಕ್ಕೇ ಒಂದು ಕಾನ್ಫಿಡೆನ್ಸ್ ಕೊಡ್ತಾ ಇದೆ, ಬಟ್ ಸಿ ಎಸ್ ಕೆ ಫ್ಯಾನ್ಸಿಗೆ ಕೊಡ್ತಿರುತ್ತೆ.
ಕಾನ್ಫಿಡೆನ್ಸ್ ಕೊಡ್ತಾ ಇದೆ. ಹ್ಞೂ
ಸೊ ಕಪ್ ಗೆಲ್ ಗೆಲ್ಸಿ ಕೊಡ್ತೀನಿ ಅನ್ನೋಂಥ ಕಾನ್ಫಿಡೆನ್ಸ್ ಕೊಡ್ತಿರುತ್ತೆ.
ಕಾನ್ಫಿಡೆನ್ಸಲ್ಲಿ ಮತ್ತೆ ಬಂದಿದ್ದಾರೆ ಏನೋ ಗೊತ್ತಿಲ್ಲ, ಹೇಳಕ್ಕೆ ಬರೋದಿಲ್ಲ ಈ ಸಾರಿ. Dangerous batsman line ಹಾಗೆ ನಾನು ಕೋಟಿ ಗೊಬ್ಬ ಹಾಗೆ ಚೆನ್ನೈ ಸೂಪರ್ ಕಿಂಗ್ಸ್ ಚೆನ್ನಾಗಿ ಆಡ್ತಾರೆ ಅನ್ನೋದು ನಂಬಿಕೆ ಇದೆ ಈ ಸಾರಿ ನನಗೆ.
The lion is back and roars again. <laughs> Yeah, R C B fans by heart R C B fan ಆಗಿದ್ರು ಕೂಡ ಧೋನಿ ಅವ್ರನ್ನ ಫೀಲ್ಡ್ನಲ್ಲಿ ನೋಡೋ ಖುಷಿ
ಬಟ್ ಒಂದು Chennai R C B mingle ಮಾಡೋಕೆ ಹೋಗಬೇಡಿ, ಅದು ಯಾವಾಗಲೂ ಹಾವು ಮುಂಗ್ಸಿ ಇದ್ದಂಗೆನೆ ಅದು ಮ್ಯಾಚು. ಆ
ಅಲ್ಲ, correct. But R C B fans ಆಗಿದ್ರು ಸೊ ಧೋನಿ ಮೇಲಿರುವಂಥ ಪ್ರೀತಿ ಕಮ್ಮಿ ಆಗಲ್ಲ, ಕಮ್ಮಿ ಆಗಲ್ಲ.
ಪ್ರೀತಿ ಯಾರಿಗೂ ಕಡಿಮೆ ಇಲ್ಲ. ಧೋನಿ ಧೋನಿನೇ, ಧೋನಿ ಬಗ್ಗೆ ಯಾರು ಬೈಯೋದಿಲ್ಲ.
ಸಿ ಎಸ್ ಕೆ ಅಂದ ತಕ್ಷಣ
ಸಿ ಎಸ್ ಕೆ ಅಂದ ತಕ್ಷಣ ಸ್ವಲ್ಪ ಯಾಕೋ ನಮ್ಮ ಕನ್ನಡಿಗರಿಗೆ ಯಾಕೆ ಆಗ್ಬರೋದಿಲ್ಲೋ ಗೊತ್ತಿಲ್ಲ. ಬಟ್ ಹಾಂ
ಸಿ ಎಸ್ ಕೆ ವಿರುದ್ಧ ಆಡ್ತೀವಿ ಅಂದರೆ ಒಂಥರ ಇಂಡಿಯಾ ಪಾಕ್ ಮ್ಯಾಚ್ ಯಾವ ಲೆವೆಲ್ಗೆ ಇಂಟ್ರೆಸ್ಟಿಂಗ್ ಇರುತ್ತೋ ಆ ಲೆವೆಲ್ ನೋಡ್ತಾರೆ. ಬಟ್ ಆದರೆ ಆ್ಯಸ್ ಅ ಪ್ಲೇಯರ್ ಧೋನಿ ಅವ್ರನ್ನ ಆರಾಧಿಸೋರು, ಧೋನಿ ಅವ್ರನ್ನ ಫೀಲ್ಡ್ನಲ್ಲಿ ನೋಡೋದು is like ಆ ಹಬ್ಬ.
ಇದು ಆ್ಯಕ್ಚುಲಿ ತಮಿಳ್ನಾಡು ಫ್ಯಾನ್ಸ್ಗೂ ಕೂಡ ನಾವೇನು ಬೇಜಾರು ಮಾಡ್ತಿಲ್ಲ. ತಮಿಳ್ನಾಡು ಫ್ಯಾನ್ಸು ಕೂಡ ತಮ್ಮ ತಂಡಕ್ಕೆ ಅಷ್ಟೇ ಸಪೋರ್ಟಿವ್ ಆಗಿ ಇರಲಿ ಅಂತಲೇ ಹೇಳ್ಬೋದು, ಹೇಳ್ತೇನೆ. ಯಾಕಂದರೆ ಅವ್ರಿಗೂ ತಮ್ಮೂರು ತಮ್ಮ ಟೀಮ್ ಅಂದಮೇಲೆ ಅವ್ರಿಗೂ ಒಂದು ಪ್ರೀತಿ ಇದ್ದೇ ಇರುತ್ತೆ. ಸೊ ಆರ್ ಸಿ ಬಿ ಅಂದಮೇಲೆ ನಮ್ಗೆ ಹೆಂಗೆ ಬೆಂಗಳೂರು ಅಂತ ಪ್ರೀತಿ ಇರುತ್ತೋ, ಸೊ ಅವ್ರಿಗೂ ಅದೇ ರೀತಿ ಇರುತ್ತೆ. ಅವ್ರಿಗೂ ಅವ್ರ ತಂಡ ಗೆಲ್ಲಿಸ್ಬೇಕು ಅನ್ನೋದು ಇರುತ್ತೆ. ಸೊ ಅವ್ರ ಅಭಿಮಾನಿಗಳು ನಮ್ಮ ಅಭಿಮಾನಿಗಳು ಎಲ್ಲರೂ ಒಗ್ಗೂಡಿ ಪೆವಿಲಿಯನಲ್ಲಿ ಚೆನ್ನಾಗಿ ಮ್ಯಾಚ್ನ ಎಂಟರ್ಟೈನ್ ಮಾಡ್ಕೊಳ್ಳಿ ಅಂತಲೇ ಹೇಳ್ಬೋದು.
ಎಲ್ಲರೂ ಕೂಡ ಹೊಡೆದಾಡ್ತಿರೋದೇ ಕಬ್ಬಿಗೋಸ್ಕರ. ಯಾ ಯಾ
ಅದೇ ಜೋಶ್ ಇರಲಿ, ಚೆನ್ನಾಗಿ ಆಡಲಿ, ಹಾಗೇನಿಲ್ಲ. ಸಿ ಎಸ್ ಕೆ ಗೆದ್ದರೂ ನಮ್ಗೆ ಖುಷಿನೇ, ಆರ್ ಸಿ ಬಿ ಗೆದ್ದರೂ ಖುಷಿನೇ. ಬಟ್ ರಾಜ್ಯ ರಾಜ್ಯಗಳ ನಡುವೆ ನಾವೇನು ಜಗಳ ತಂದು ಇಡ್ತಾ ಇಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದೊಂದು craze, I P L craze ಅಷ್ಟೇ. ಕೊನೆಗೆ ನಾಳೆ ಸಿ ಎಸ್ ಕೆದವ್ರು ಕಪ್ ಗೆದ್ರು ಅಂತ ಹೋಗಿ ಆರ್ ಸಿ ಬಿ ಅವ್ರು ಜಗಳ ತೆಗಿಯೋಕೆ ಹೋಗಲ್ಲ, ಆರ್ ಸಿ ಬಿ ಅವ್ರು ಕಪ್ ಗೆದ್ರು ಅಂತ ಸಿ ಎಸ್ ಕೆದವ್ರು.
ಹೌದು
ಬಟ್ ಒಂದು ಕಡೆ ಏನಿದೆಯಲ್ಲ, ಬರ್ನೋಯ್ಲ್ ಬರ್ನೋಯ್ಲ್ ಬರ್ನೋಯ್ಲು ಈ ಒಂದು ಈ ಮಾತುಗಳಿದೆಯಲ್ಲ, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು ಫ್ಯಾನ್ಸಲ್ಲಿ ಒಂದು ಏನೋ ಕ್ರೇಜ್ ಇದು. ಅದೇ ಬೆಡ್ಡಿಂಗಲ್ಲಾಗಿರ್ಬೋದು, ಇದರಿಂದ ಬೆಟ್ಟಿಂಗ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಇದನ್ನು ಮಾಡೋಕೆ ಹೋಗ್ಬೇಡ್ರಪ್ಪ ಮಾರಾಯ, ದಯವಿಟ್ಟು ಮ್ಯಾಚ್ ನೋಡಿ, ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್ ತೊಗೊಳ್ಳಿ, ಬಟ್ ಅದನ್ನು ಮಾತ್ರ ಮಾಡೋಕ್ಕೆ ಹೋಗಬೇಡಿ.
ಹೌದು, ಎಂಜಾಯ್ ಮಾಡಿ,
ಇದು ಕೇವಲ ಎಂಟರ್ಟೈನ್ಮೆಂಟ್, ಮನೋರಂಜನೆಗೆ ಮಾತ್ರ I P ಎಲ್ನ ತೊಗೊಳ್ಳಿ.
ಮನೋರಂಜನೆಗಾಗಿರುವಂಥ.
ಯಾವುದೇ ಬೆಟ್ಟಿಂಗ್ ಆ್ಯಪ್ಗಳನ್ನ ಆಡಬೇಡಿ, ಇವು ಇಂಥವನ್ನೆಲ್ಲ ಮಾಡೋಕ್ಕೆ ಹೋಗಬೇಡಿ. ಏನೋ ಅಡ್ವರ್ಟೈಸ್ಮೆಂಟಲ್ಲಿ ತೋರಿಸ್ತಾರೆ ಅಂತ ನೀವು ಮಾಡೋಕ್ಕೆ ಹೋದರೆ ನಾಳೆ ನಿಮಗೂ ಫ್ಯಾಮ್ಲಿ ಇರುತ್ತೆ. ಸೊ ಅದೊಂದು ನಿಟ್ಟಿನಲ್ಲಿ ನಿಮಗೆ ಒಂದು ಸಂದೇಶವನ್ನು ರವಾನಿಸಲಿಕ್ಕೆ ನಾನು ಇಷ್ಟಪಡ್ತೇನೆ.
ಎಸ್, ಬಾ ನಾವು ಎಮ್ ಐನ ಬ್ಯಾಟಿಂಗ್ ಲೈನ್ ಬಗ್ಗೆ ಮಾತಾಡಲೇಬೇಕು. ಹಿಟ್ ಮ್ಯಾನ್ ರೋಹಿತ್ ಶರ್ಮಾ ಅವರಿದ್ದಾರೆ. ಸೊ.
ಹಿಟ್ ಮ್ಯಾನ್ ರೋಹಿತ್ ಶರ್ಮಾ ಹಿಟ್ಟೇ ಅದು. ಯಾವಾಗ ಹೆಂಗೆ ಬೋರ್ಡಲ್ಲಿ ತೋರಿಸ್ಬಿಡ್ತಾರೆ ಅವ್ರು, ಹಿಂಗೆ ಸಿಕ್ಸ್ ಹೊಡೆದ್ರೆ ಅಂತ ತಿಳ್ಕೊಳ್ಳಿ, ಹಿಟ್ ಮ್ಯಾನ್ ಅಂತ ಥರ್ಡ್ ಅಂಪೈರ್ ಬೋರ್ಡಲ್ಲಿ ಬಂತೆ ಅದು. ಹಿಟ್ ಮ್ಯಾನ್, ಹಿಟ್ ಹೊಡೆದ್ರೆ ಅಂದರೆ ಹಿಟ್ ಮ್ಯಾನೇ ಅದು. ಸೊ ಅಷ್ಟೊಂದು ಆ್ಯಕ್ಚುಲಿ ಅವ್ರದ್ದು ಆಟ ಹೆಂಗಿದೆ ಗೊತ್ತಾ, ಕೆಲವೊಮ್ಮೆ ಏನೋ ಸ್ಲೋ ಆಡ್ತಾ ಇದ್ದಾರೆ ಅನ್ ಅಂದ್ಕೊಳ್ತಿರ್ತೇವೆ, ಯಾವಾಗ ಮತ್ತೆ ಯಾವಾಗ ಸಿಕ್ಸ್ ಹೊಡಿತಾರೋ ಗೊತ್ತಿಲ್ಲ, ಯಾವಾಗ ಫೋರ್ ಹೊಡಿತಾರೋ ಗೊತ್ತಿಲ್ಲ. ಅಷ್ಟೊಂದು ಚೆನ್ನಾಗಿ ಬ್ಯಾಟಿಂಗ್, ಅಗ್ರೆಸಿವ್ನೆಸ್ ಬ್ಯಾಟಿಂಗ್ ಹಾಗೆ ಇದೆ ಅವ್ರದ್ದು. ಯಾವಾಗಲೂ ಕಮಾಲ್ ನಾನು ನೋಡೋದು ಇಷ್ಟಪಡೋದಂದರೆ ಪವರ್ ಪ್ಲೇ ಆರು ಏಳು ಹತ್ತು ಓವರ್ ಇದೆಯಲ್ಲ ಪವರ್ ಪ್ಲೇದ, ಅದರಲ್ಲೇ ತಮ್ಮ ಬ್ಯಾಟಿಂಗ್ ಏನು ಅನ್ನೋದನ್ನು ತೋರಿಸಿ ಹೋಗ್ಬಿಡ್ತಾರೆ ಅವರು, ಮಿಂಚ್ ಹೋಗ್ತಾರೆ. ಆ್ಯಕ್ಚುಲಿ ಕಳೆದ ಬಾರಿ.